ಇದಾವ ಮಾರಾಟ ಮಾಡಿರಾ ಸರ್?
ಇಲ್ಲೇ ಇದಾವೆ ಈಗ.
ಮತ್ತೆ ತಾಯಿ ಮರಿನ ತೋರಿಸ್ತೀರಾ ಸರ್?
ಹಾಂ ಸರ್, ಕೊಡ್ ತೋರಿಸ್ತೀನಿ.
ತೋರಿಸಿ. ಇದು ತಾಯಿನಾ ಸರ್?
ಇದ ಮಗ.
ಮಗ ಇದು.
ಹಾಂ, ಅವ್ರ ತಾಯಿ ತೋರಿಸ್.
ಹಾಂ ಹಾಂ
ತಿರ್ಗಾ ಇದು ತುಂಬ ಆಗಿದೆ.
ಹಾಂ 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 ಸರ್ ಅಲ್ಲೇನಾನ ಆಗಿದೆಯಾ?
ಹ್ಞೂ, ನಾಲ್ಕಲ್ಲಾಗಿದೆ.
ತೋರಿಸ್ತೀರಾ ಸರ್?
ಹಾಂ ಸರ್. ರೇಷ್ಮೆ, ಹೆಬ್ಬೇವು, ಮೇ ಮೇಪ್ಯಾರ್ ಕೊಡ್ತೀವಿ, ಬೇವಿನ ಸೊಪ್ಪು ಕೊಡ್ತೀವಿ.
ಹಾಂ, ಬೇವಿನ ಸೊಪ್ಪು ಕೊಡ್ತೀರಾ? ಕಟ್ ಮಾಡಿ ಹಾಕ್ಬೇಕು.
ಹಾಂ, ಬೇವಿನ ಸೊಪ್ಪು ಈಗ ಸರ್.
ಹಾಂ
ಇಲ್ಲಿ ಒಂದು ಎರಡು ಅಡಿಯಿಂದ ಬಿಟ್ಟು ಇಲ್ಲಿ ಕಟ್ ಮಾಡಿದೆ ಈ ಥರ ಇದು.
ಹಾಂ ಹಾಂ ಸರ್ ನಮಸ್ತೆ.
ನಮಸ್ತೆ,
ಸರ್ ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡಿಕೊಡ್ತೀರಾ
ನಮ್ಮದು ವಿನೋದ್ ರಾಜ್ ಅಂತ ನಮ್ಮ ಹೆಸರು. ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ, ಯರಗುಂಟೆ ಅಂತ.
ಸರ್? ಈಗ bannur kuri ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಸರ್?
ನಾವು ಒಂದೂವರೆ ವರ್ಷದಿಂದ ಸಾಕ್ತಾ ಇದ್ದೀವಿ.
ಹಾಂ ಸರ್, ಹೆಂಗೆ ಇದ್ರ ಐಡಿಯಾ ಯಾರು ಕೊಟ್ಟರು ಸರ್ ನಿಮಗೆ?
ಐಡಿಯಾ ಏನಿಲ್ಲ, ನಮ್ಮ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ.
ಹಾಂ,
ಅಲ್ಲಿ ಕುರಿ ಬಂಡೂರು ಕುರಿಯಲ್ಲಿ ಕಮ್ಮಿ ಇದು ಜಾತಿ ಕಮ್ಮಿ ಇದೆ ಬ್ರೀಡಿಂಗ್ ಮಾಡೋಕ್ಕೆ, ಅದಕ್ಕೋಸ್ಕರ ಈ ತಳಿನೇ ಇದು ಮಾಡೋಣ ಅಂತ ಇದು ಮಾಡ್ತಾ ಇದ್ವಿ.
ಅಂದರೆ ಈಗ ನೀವು ಮಟನ್ ಪ್ರೊಸೆಸ್ ಸಾಕ್ತಿದ್ದೀರಾ, ಬಿಡಿಂಗ್ ಪ್ರೊಸೆಸ್ ಸಾಕ್ತಿದ್ದೀರಾ ಸರ್?
ಬ್ರೀಡಿಂಗ್ ಬ್ರೀಡಿಂಗ್
ಹಾಂ ಸರ್, ಎಷ್ಟಿದಾವೆ ಹಂಗಾರೆ ಹೆಣ್ಣು?
ಹೆಣ್ಣು ಹನ್ನೆರಡು ಇದ್ದಾವೆ,
ಹಾಂ, ಹನ್ನೆರಡು ಹೆಣ್ಣಿಗೆ ಗಂಡು ಎಷ್ಟಿದಾವೆ ಸರ್?
ಎರಡು ಇದ್ದಾವೆ.
ಹಾಂ ಸರ್, ಇವನ್ನೆಲ್ಲ ಎಲ್ಲ ಆಯ್ಕೆ ಮಾಡ್ಕೊಂಬಂದ್ರಿ ಸರ್?
ನಾವೆಲ್ಲ ಬಂಡೂರಲ್ಲೇ ತಗೊಂಬಂದ್ವಿ, ಮೈಸೂರು ಮೈಸೂರು ಹತ್ರ.
ಬ ಮೈಸೂರಲ್ಲೇ ತಗೊಂಬಂದ್ರ?
ಹಾಂ, ರೈತರ ಹತ್ರ ತಗೊಂಬಂದ್ವಿ,
ಒಬ್ಬರ ತಾಗೆ ತಗೊಂಬಂದ್ರ ಬೇರೆ ಬೇರೆ ಹತ್ರ ತಗೊಂಬಂದ್ರ?
ಒಬ್ಬರ ಹತ್ರನೇ.
ಒಬ್ರ ಹತ್ರನೇ.
ಹ್ಞೂ
ಸರ್, ಇದು ನಿಮಗೆ ಮಾರಾಟ ಎಲ್ಲ ಇಲ್ಲಿ ಆಗುತ್ತಾ?
ಹ್ಞೂ ಇಲ್ಲಿ ಆಗೋಲ್ಲ, ಅಲ್ಲಿ ಅವ್ರ ಹತ್ರನೇ ಮೂರು ತಿಂಗ್ಳಿಗೆ ಒಂದ್ಸಲ ಮರಿಗಳು ಕೊಡ್ಬೇಕು, ಬೈಬೇಕು.
ಹಾಂ, ಬೈಬ್ಯಾಕು ಅಂದರೆ ಈಗ ಅವ್ರು ಹೇಳಿದಾರೆ ಮರಿ ನಾವು ತಗೊಂತೀವಿ ಅಂತ.
ಹಾಂ ಹ್ಞೂ ಮರಿ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಅವತ್ತಿಂದು ಮಾರ್ಕೆಟ್ ರೇಟಿಗೆ ತಗೊಂತಾರ ಅಥವಾ ರೇಟ್ ಏನಾನ ಫಿಕ್ಸ್ ಇದೆಯಾ ಸರ್?
ಇಲ್ಲ, ಅದು ಏನು ರೇಟ್ ಇದೆ ಮರಿ ಆ ಡಿಪೆಂಡ್ ಯಾವ ಕ್ವಾಲಿಟಿ ಮೇಲೆ ಎಷ್ಟು ಇದಾಗಿರ್ತದೆ ಅದ್ರ ಮೇಲೆ.
ಹಾಂ, ಅಂದರೆ ಈ ಬಂಡು bannur kuri ಮರಿ ಎಷ್ಟು ವರ್ಷಕ್ಕೆ ಒಂದೇ ಟೈಮಾ ಅಥವಾ ವರ್ಷಕ್ಕೆ ಎರಡು ಟೈಮಾ ಸರ್? ಇವು
ಒಂದೂವರೆ ವರ್ಷಕ್ಕೆ ಎರಡು ಟೈಮ್ ಇದೆ.
ಒಂದೂವರೆ ವರ್ಷಕ್ಕೆ ಎರಡು ಟೈಮು ಅಂದರೆ ಹನ್ನೆರಡು ಹನ್ನೆರಡು ಹದಿನೆಂಟು ತಿಂಗ್ಳಿಗೆ ಎರಡು ಟೈಮು,
ಹ್ಞೂ, ಎರಡು ಮರಿ ಹಾಕುತ್ತೆ. ಹ್ಞೂ, ಹದಿನೈದು ಹದಿನೈದು ತಿಂಗಳಿಗೆ.
ಹದ್ ಹದಿನೈದು ತಿಂಗ್ಳಿಗೆ ಎರಡು ಟೈಮು.
ಹ್ಞೂ,
ಅವನ್ನ ನೀವು ಎಷ್ಟು ತಿಂಗಳು ಇಟ್ಕೊಂಡು ಕೊಡಬೇಕಾಗುತ್ತೆ ಮರಿನ?
ನಾ ಮರಿ ಇದು ಕ್ವಾಲಿಟಿ ಮೇಲೆ ಗ್ರೋತ್ ಒಂದು ನಾಲ್ಕು ತಿಂಗಳು, ಐದು ತಿಂಗಳು, ನಾಲ್ಕು ತಿಂಗಳು.
ಅಲ್ಲ, ಮರಿ ಈಗ ನಾಲ್ಕು ತಿಂಗಳು ಐದು ತಿಂಗಳು ಹಾಲು ಬಿಡಿಸಿದ್ಮೇಲೆ ಕೊಡಬೇಕಾಗುತ್ತೆ.
ಹಾಂ, ಆರು ಕೊ ಬಿಟ್ಟ ಮೇಲೆ ಕೊಡಬೇಕು.
ಹಾಂ ಹಾಂ ಸರ್, ಇವು ಮರಿ ನಿಮಗೆಲ್ಲ ಏನು ರೇಟ್ ಬಿದ್ದು ಸರ್ ಅವತ್ತು?
ನಾವು ಎಲ್ಲ ಹದಿನಾಲ್ಕು ಹದಿನೈದು ಸಾವಿರ ಬಿದ್ದೇವೆ ಒಂದು ಒಂದು ಮೂರು ತಿಂಗಳು, ಆರು ತಿಂಗಳು, ಐದು ತಿಂಗಳು ಮರಿ ತೊಗೊಂಬಂದಿರೋದು ನಾವು.
ಒಂದೊಂದು ಒಂದೊಂದು ನೀವು ಐದು ತಿಂಗಳು ಮರಿ ತಗೊಂಬಂದ್ರಾ?
ಮರಿ ತೊಗೊಬಂದು ದೊಡ್ಡ ಮಾಡಿರೋದು ನಾವು.
ಈಗ ಎಷ್ಟನೇ ತಿಂಗಳು ಸರ್ ಇಲ್ಲಿಗೆ
ಈಗ ಒಂದು ವರ್ಷ ಆಗ ಇದ್ದಾವೆ, ಎಲ್ಲ ಇದಿದ್ದಾವೆ, ಒಂದೊಂದು ಬ್ಯಾಚ್ ಎಲ್ಲ ಮರಿ ಕೊಟ್ಟಿದ್ದಾವೆ.
ಮರಿ ಕೊಟ್ಟಿದ್ದಾವೆ?
ಹಾಂ, ಮರಿ ಕೊಟ್ಟಿದ್ದಾವೆ.
ಮರಿ ಇದಾವ ಮಾರಾಟ ಮಾಡಿರಾ ಸರ್?
ಇಲ್ಲೇ ಇದ್ದಾವೆ ಈಗ.
ಮತ್ತೆ ತಾಯಿ ಮರಿನ ತೋರಿಸ್ತೀರಾ ಸರ್?
ಹಾಂ ಸರ್, ಕೊಡ್ ತೋರಿಸ್ತೀನಿ. ಇದೆ ಇದು ಇದ ಮಗ.
ಇದು ತಾಯಿನಾ ಸರ್? ಮಗ ಇದು.
ಹಾಂ, ಅವ್ರ ತಾಯಿ ತೋರಿಸ್.
ಹಾಂ ಹಾಂ
ತಿರ್ಗಾ ಇದು ತುಂಬ ಆಗಿದೆ.
ಹಾಂ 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 ಇರ್ಲಿ ಬಿಡಿ ಸರ್. ಇದು ತಾಯಿ ಸರ್?
ಹಾಂ, ಈ ತಾಯಿ
ಹಾಂ ಹಾಂ ಹಾಂ
ಇದು ತುಂಬ ಆಗಿದೆ, ತಿರುಗಿ ಐತೆ, ತುಂಬ ಆಗಿದೆ. ನಾಲ್ಕೈದು ತಿಂಗಳು ಮರಿಗಳು ಹೆಂಗಿದಾವೆ.
ತುಂಬ ಆಗಿದೆ. ಇದು ನಾಲ್ಕೈದು ತಿಂಗಳು ಮರಿನಾ ಸರ್ ಅದು?
ಹಾಂ ಹಾಂ ಹೆಂಗಿದಾವೆ ಪಟ್ಲಿ.
ಬಟ್ಲಿ ಚೆನ್ನಾಗಿದಾವೆ ಸರ್.
ಹಾಂ,
ಒಂದು ಅಂದಾಜಿಗೆ ಹಿಡ್ಕೊಂಡಿದ್ರಲ್ಲ, ಏನು ತೂಕ ಬರ್ಬೋದು ಸರ್?
ಒಂದು ಹದಿನೈದು ಬರುತ್ತೆ ಸರ್, ಬರುತ್ತೆ ಸರ್.
ಒಂದು ಹದಿನೈದು ಕೆ ಜಿ ಬರುತ್ತೆ. ಮರಿನ ಆಯ್ಕೆ ಮಾಡ್ಬೇಕಾದ್ರೆ ಯಾವ ಥರ ಆಯ್ಕೆ ಮಾಡ್ಕೊಂಡ್ರಿ ಸರ್? ಲೆಂತ್ ಇರೋವು ಈ ಥರ ಎಲ್ಲ ನೋಡಿದ್ರಾ
ಲೆಂತ್ ಹ್ಞೂ ಲೆಂತ್ ಇರೋವೆ ಈ ಥರ ನೋಡಿ ಸರ್ ಮರಿಗಳು.
ಈ ಥರ? ಹಾಂ. ಆಮೇಲೆ ಈ ಮರಿ ಆಯ್ಕೆ ಮಾಡ್ಕೊಳಕ್ ಹೋದ್ರಲ್ಲ, ನೀವೇ ಹೋಗಿದ್ರ, ನಿಮ್ಗೆ ಯಾರನ್ನ ಗೊತ್ತಿರೋ ಕರ್ಕೊಂಡೋಗಿದ್ರ ಸರ್?
ಇಲ್ಲ ಸರ್, ನಾವು ಒಬ್ಬನೇ ಹೋಗಿದ್ದು, ನಾವು ಒಬ್ಬನೇ ಹೋಗಿದ್ದು.
ನೀವೊಬ್ರೇ ಹೋಗಿದ್ರಿ? ಹಾಂ ಸರ್. ಹೆಂಗೆ ಮತ್ತೆ ಮೊದ್ಲಿಂದಾನು bannur kuri ಇದು ಅಷ್ಟು ಗೊತ್ತಿರ್ಲಿಲ್ಲ, ಹೆಂಗೆ ಯಾವ ಧೈರ್ಯದ ಮೇಲೆ ಹೋದ್ರೆ ಸರ್? ಈಗ ಮಾರ್ಕೆಟ್ ಅಂದ್ಮೇಲೆ ಒಬ್ರು ಎಂತಾರೆ ಮೋಸ ಗೀಸ ಇದ್ದೇ ಇರುತ್ತೆ ಅಂತ.
ನಾ ಮೋಸ ಇದ್ದೇ ಇರ್ತದೆ. ಬಂಡೂರು ಅಂತಂದ್ರೆ ಎಲ್ಲ ನಾಟಿ ಇದು ಇದು ಮಾಡಿ ಇದು ಮಾರ್ತಾರೆ ಸರ್.
ಹಾ ಹಾ
ಎಲ್ಲ ಐದು ಸಾವಿರ ಏಳು ಸಾವಿರಕ್ಕೆ ಸಿಗ್ತೇವೆ ಅಂತ ಹೇಳ್ತಾರೆ, ಎಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ.
ಹಾ ಎಲ್ಲೂ ಸಿಗಲ್ಲ. ಹಾ, ಸುಮ್ಮನೆ ಹೇಳೋದಷ್ಟೇ
ಕ್ವಾಲಿಟಿ ಆದರೆ ಎಲ್ಲ ಇಪ್ಪತ್ತು ಸಾವಿರ ಮೂವ ಮೂವತ್ತು ಸಾವಿರ ಮೇಲೆ ಸರ್ ಸಿಗೋದು.
ಸಿಗದು. ಹಾ
ಹಾಂ, ಒಳ್ಳೆ ಕ್ವಾಲಿಟಿ ಬೇಕು ಅಂದರೆ ಮರಿ ನಿಮಗೆ ಇಪ್ಪತ್ತು ಸಾವಿರದ ಮೇಲಿಂದ ಸಿಗುತ್ತೆ.
ಹಾ ಇಪ್ಪತ್ತು ಸಾವಿರದಿಂದ ಮೇಲಿಂದಾನೆ.
ಹಾಂ
ಮರಿಗಳಿಗೆಲ್ಲ ಕರೆಕ್ಟಾಗಿ ಹಾಲು ಕುಡಿಸ್ತದ ಸರ್?
ಹಾಂ, ಚೆನ್ನಾಗಿ ಹಾಲು ಕುಡಿಸುತ್ತೆ.
ಹಾ ಹಾ
ಅಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ಮರಿ ಚೆನ್ನಾಗಿ ನೋಡ್ಕೊಂತಾರೆ.
ಹಾ ಅವು ಮರಿ ಆ ತಾಯಿ ತಾಯಿ ಹೋಗಿ ಕುಡಿತಾವ ಸರ್?
ಹಾಂ, ತಾಯಿ ತಾಗ ಕುಡಿತಾರೆ ಸರ್.
ಮೇಲೆ ಸಾಕ್ತಿದ್ದೀರಲ್ಲ, ಅವಕ್ಕೇನು ಕಾಲ್ ನೋವು ಬರೋದು?
ಇಲ್ಲ, ಇನ್ನು ಹೈಟ್ ಆಗಿದ್ರೆ ಮಾಡಿದ್ರೆ ಕಾಲು ನೇಯ್ಸ್ಕೊಳೋದು ಇದೆಲ್ಲ ಇದಾಗ್ತವೆ.
ಹಾ,
ನೆಲದಾಗ ಮಾಡೋದ್ರಿಂದ ಏನೂ ಆಗಲ್ಲ.
ಏನೂ ಆಗಲ್ಲ ಸರ್.
ಹ್ಞೂ, ಅದು ಟೆಂಪ್ರೇಚರ್ ಚೆನ್ನಾಗಿರ್ತೈತೆ ವಾತಾವರಣ, ಭೂಮಿ ಮೇಲೆ ಅನ್ಕೋಬೇಕು.
ಹಾ ಸರ್, ಈಗ ಫಸ್ಟ್ ಟೈಮ್ ಮರಿ ಎಷ್ಟು ಮರಿ ಬಂದಿದಾವೆ ಸರ್?
ಹತ್ತು ಮರಿ ಏನೋ ಬಂದಿದ್ದಾವೆ.
ಹತ್ತು ಮರಿ.
ಹ್ಞೂ,
ನಿಮ್ಮ ಹತ್ರ ಹೆಣ್ಣು ಮರಿ ಎಷ್ಟಿದ್ವು ಸರ್?
ನಮ್ಮ ಹತ್ರ ಹತ್ತು ಮ ಹತ್ತು ಇದ್ವು, ಹತ್ತು ಹತ್ತು ಮರಿ ಬಂದಿದ್ದಾವೆ.
ಹತ್ತು ಹೆಣ್ಣು ಮರಿಗೆ ಹತ್ತು ಮರಿ ಬಂದಿದಾವೆ. ಹಾಂ ಸರ್, ಅದು ಅದು ಹತ್ತರಲ್ಲಿ ಹೆಣ್ಣು ಎಷ್ಟು ಹಾಕಿದೆ, ಗಂಡು ಎಷ್ಟು ಹಾಕಿದೆ ಸರ್?
ಅಲ್ಲಿಗೆ ನಾಲ್ಕು ಗಂಡು ಆರು ಹೆಣ್ಣು.
ಹಾಂ, ಆರು ಹೆಣ್ಣು ನಾಲ್ಕು ಗಂಡು.
ಹ್ಞೂ,
ಅವು ಹೆಣ್ಣು ಇಟ್ಕೊಂತೀರಾ ಅಥವಾ ಅವನು ಕೊಟ್ಬಿಡ್ತೀರಾ?
ಇಲ್ಲ, ಹೆಣ್ಣು ಇಕ್ಕೊಳ್ತಾ ಇದ್ದೀವಿ ನಾ.
ಹಾಂ ಹಾಂ
ಇದು ಓತ ಮಾ ಪಟ್ಲಿ ಮಾತ್ರ ಕೊಡ್ತೀವಿ.
ಪಟ್ಲಿ ಮಾತ್ರ ಕೊಡ್ತೀರಾ?
ಹ್ಞೂ, ಏ ಯಾರ ಕೇಳಿದ್ರು ಕೊಡ್ತೀವಿ, ಹೆಣ್ಣು ಕೊಡ್ತೀವಿ, ಹೆಣ್ಣು ಕೊಡ್ತೀವಿ.
ಹಾಂ ಸರ್, ಈಗ ಹೆಣ್ಣು ಕೊಡ್ತೀರಾ? ಹಂಗಾರೆ ನಿಮ್ಮನ್ನು ಯಾರನ್ನ ಕಾಂಟ್ಯಾಕ್ಟ್ ನಂಬರ್ ಸಬ್ಸ್ಕ್ರೈಬರ್ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಹಂಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ sir.
Six three six three eight nine zero nine two four.
ಹಾಂ, ಈಗ ನಿಮ್ಮ ಹತ್ರ ಹಂಗಾರೆ ನಾಲ್ಕು ತಿಂಗಳು ಆದ್ಮೇಲೆ ಕೊಡ್ತೀರಾ ಸರ್ ಇದು?
ಹಾಂ, ನಾಲ್ಕು ತಿಂಗಳಾದ್ಮೇಲೆ ಕೊಡ್ತೀವಿ.
ಸರ್, ಇದು ಸೇಲಿಗಿದೆಯಾ ಇದು?
ಹಾಂ, ಸೇಲಿಗಿದೆ ಸರ್.
ಇದು ಎಷ್ಟು ತಿಂಗಳು ಮರಿ ಸರ್?
ಇದು ಎರಡು ವರ್ಷದ್ದು.
ಸರ್ ಅಲ್ಲೇನಾನ ಆಗಿದೆಯಾ?
ಹ್ಞೂ, ನಾಲ್ಕಲ್ಲಾಗಿದೆ ಸರ್.
ತೋರಿಸ್ತೀರಾ ಸರ್?
ಹಾಂ ಸರ್.
ನಾಲ್ಕಲ್ಲಾಗಿದೆಯಾ ಸರ್?
ಹಾಂ,
ಹಾಂ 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 ಇದು ಸೇಲಿಗಿದೆ ಇದು. ಈಗ ಅರ್ಜೆಂಟ್ ಯಾರು ಫೋನ್ ಮಾಡಿ ನಮ್ಮ ವಿಡಿಯೋ ನೋಡಿ ಫೋನ್ ಮಾಡಿದ್ರು ಕೊಡ್ತೀರಾ?
ಸೇಲಿಗಿದೆ ಸರ್. ಹಾಂ, ಕೊಡ್ತೀವಿ ಸರ್.
ಟಗರು ಮರಿ ಸರ್?
ಹಾಂ ಟಗರು.
ಹಾಂ ಹಾಂ ಬಂಡೂರೊಳ ಟಗರು.
ಹಾಂ, ಟಗರು ನೋಡಿ ಸರ್, ಗ್ರೋತ್ ಚೆನ್ನಾಗಿದೆ.
ಹಾಂ, ಗ್ರೌತ್ ಚೆನ್ನಾಗಿದೆ ಸರ್.
ಹ್ಞೂ
ಸರ್, ಈಗ ಬಂಡ್ bannur kuri sakanike ಮಾಡಬೇಕು ಅಂತ ಅನ್ನಿಸ್ದಾಗ ನಿಮಗೆ ನೀವು ಸರ್ಚ್ ಮಾಡಿದ್ರಾ?
ಹಾಂ
ಮಾಡಿದ್ರೆ ಅನುಕೂಲ ಆಗುತ್ತೋ ಇಲ್ಲ ಅಂತ?
ಹ್ಞೂ ಸರ್ಚ್ ಮಾಡಿದ್ವಿ.
ಹಾಂ, ಯಾವ ಥರ ಸರ್ಚ್ ಮಾಡಿದ್ರಿ ಸರ್?
ಅದು ನಾವು ಈ ನಾಟಿ ಮರಿಗಳು ನೋಡ್ತಿದ್ವಲ್ಲ, ಅದರಿಂದ ನಾವು ತರ್ತಿದ್ವಿ.
ಹಾಂ
ಒಂದು ಮೂರು ತಿಂಗಳು ಮೇಯಿಸಿ ಮಾರ್ತಿದ್ವಿ. ಅದು ತರೋದು ಮಾರೋದು ಯಾರು ಬೇಕು ಅಂತ ನಾವು ಬ್ರೀಡಿಂಗ್ ಒಳ್ಳೆ ತಳಿ ತಗೊಳೋಣ ಅಂತ ಈ bannur kuri ಆಯ್ಕೆ ಮಾಡ್ಕೊಂಡ್ವಿ ನಾವು.
ಸರ್ ಈಗ ಇನ್ನು ಇನ್ನೂ ಒಂದು ಮರಿನೂ ನೀವು ಮಾರಾಟ ಮಾಡಿಲ್ಲ ಅಲ್ಲ ಸರ್?
ಇನ್ನೂ ಮಾಡಿಲ್ಲ, ಇನ್ನು ನಾನೇ ಬ್ರೀಡಿಂಗ್ ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀನಿ.
ಮಾಡಿಲ್ಲ. ಕಟ್ಟಾಗಿದಾವಲ್ಲ ಸರ್ ಒಂದೊಂದಕ್ಕೆ, ಏನಕ್ಕೆ ಸರ್ ಅವು?
ಕಿವಿ ಅದು ನೆಲಪಟ್ಟು ಅಂತ ಬರ್ತೈತಲ್ಲ, ಹಾಂ, ಅದಕ್ಕೋಸ್ಕರ ಅದು ಕಟ್ ತಳಿ ಕಮ್ಮಿ ಇದೆ.
ಹಾಂ, ತಳಿ ಕಮ್ಮಿ ಇದೆಯಾ ಅದು?
ಹ್ಞೂ, ಇದು ತಳಿ ಇದು ಬಂಡೂರು ಕುರಿನೇ, ಇದು ತಳಿನೇ ಕಮ್ಮಿ, ಅದಕ್ಕೋಸ್ಕರ ಕಟ್ ಮಾಡ್ಯಾರ ಕೊಡ್ಗುಡ್ದು ಒಂದು ಕುಯ್ಯೋಕೆ.
ಹಾಂ ಸರ್. ಆಮೇಲೆ ಇದು ಟಗರು ಮರಿನಾ ಸರ್? ಇದು ಕೋಡೆಲ್ಲ ಬಿಟ್ಕೊಂಡಿದೆಯಲ್ಲ ಸರ್, ಇದು ನೀವು ಇದನ್ನು ತಂದಿದ್ದ ಅದನ್ನ?
ಹಾಂ, ಟ ಹಾಂ, ಈ ಟಾಗೋರ್ ಇದು ಇದು ಮನೆಯಲ್ಲಿ ಹುಟ್ಟಿರೋದು.
ಇದು ಮನೇಲೆ ಹುಟ್ಟಿರೋದು ಸರ್?
ಹಾಂ, ಇದು ಒಂದಿತ್ತು.
ಮೊದ್ಲು ನಿಮ್ಮ ಹತ್ರ ಇತ್ತಾ ಸರ್? ಹಾಂ
ಆಗ ಇದು ಇದು ಅವರಮ್ಮ,
ಹಾಂ ಹಾಂ.
ಇದು ಇವರಮ್ಮ ಅದ್ರದ್ದು.
ಅದ್ರ ಆ ಮರಿ ಓಡೋಯ್ತಲ್ಲ ಅದ್ರ ಸರ್?
ಹಾಂ ಹಾಂ, ಇಲ್ಲಿ ಪಟ್ಲಿ ಇದೆ, ಇದು ಇದು ರಮ್ಮ.
ಈ ಈ ಪಟ್ಲಿದು ಹಾಂ ಅವ್ರ ಅಮ್ಮ ಅದು.
ಹಾಂ, ಅದು ಇದು ಅವರಮ್ಮ.
ಹಾಂ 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 ಸರ್, ಇದು ಅವ್ರ ಅಮ್ಮ. ಅಂದ್ರೆ ತಾಯಿ ಮಗ ಎರಡು ನಿಮ್ಮ ಹತ್ರ ಮೊದ್ಲು ಇದ್ವಾ ಸರ್?
ಹಾಂ, ಇದು ತಗೊಬಂದಿದ್ದೆ, ತಾಯಿ ಮಗ ಒಂದೇ ಸಲ ತಗೊಬಂದಿದ್ವಿ ಎರಡು.
ಹಾಂ ಹಾಂ ಅವೆರಡು. ಹಾಂ ಹಾಂ ಇವೆ.
ಆಮೇಲೆ ಇವೆಲ್ಲ ತಗೊಬಂದೆ ಮೈಸೂರಿಗೆ ಹೋಗಿ.
ಹಾಂ ಹಾಂ ಸರ್, ಅವೆರಡೇ ಸ್ಟಾರ್ಟಿಂಗ್ ತಗೊಂಬಂದ್ರೆ ಅಂದ್ರೆ ಈ ವಾತಾವರಣಕ್ಕೆ ಹೊಂದ್ಕೊಂತಾವ ಇಲ್ಲ ಅಂತ ತಿಳ್ಕೊಳಕ್ ಏನಾನ ತಗೊಂಬಂದಿದ್ರಾ?
ಇಲ್ಲ, ಅದೇ ತಗೊಬರ ಅಂತ ಇದ್ದೆ.
ಹಾಂ
ಇಲ್ಲೇ ನಾ ಮಧುಗಿರಿ ಹತ್ರ ಬಿಜ್ವಾರ ಹತ್ರ ಒಬ್ಬರ ಹತ್ರ ಇದ್ವು, ಎರಡು ತಗೊಬಂದಿದ್ದೆ.
ಹಾಂ ಹಾಂ ಸರ್, ರಾತ್ರಿ ಹೊತ್ತು ಜಗಳ ಗಿಗಳ ಆಡ್ತಾವ ಸರ್?
ಅದೇ ಬಿಟ್ರೆ ಇವು ಎರಡು ಒಳ ಹೊಡೆದಾಡ್ತವೆ ಪಟ್ಲಿಗಳು ದೊಡ್ಡ, ಇದು ದೊಡ್ಡದು.
ಈ ಈಗ ಇದೊಂದು ಪಟ್ಲಿ, ಅವೆರಡು ಪಟ್ಲಿ ಜೊತೆ ಬಿಟ್ರೆ ಹೊಡೆದಾಡ್ತವೆ.
ಹಾಂ, ಹೊಡೆದಾಡ್ತವೆ.
ಅವಾಗ ಏನ್
ಅದಕ್ಕೆ ಸೈಡ್ ಕಟ್ಟಾಕಿದ್ವಿ ನಾವು, ಕಟ್ಟೆ ಹಾಕಿದ್ವಿ ನೋಡಿ.
ಹಾಂ ಸೈಡಿಗೆ ಕಟ್ಟ. ಅವಾಗ ರಾತ್ರಿ ಹೊತ್ತು ಬೇರೆ ಬೇರೆ ಮಾಡ್ತೀರಾ?
ಹಾಂ, ಇಲ್ಲ ಹಂಗೆ ಇರು, ಈ ಥರ ಹೆಂಗೆ ಕಟ್ಟಾಕಿದ್ವು ಹಂಗೆ ಇರುತ್ತೆ.
ಈಗ ಹೆಂಗ್ ಕಟ್ಟಾಕಿದ್ರೆ ಹಿಂಗೆ ತಗೊಂಬಂದಾಗ ಕುರಿಗಳನ್ನ ಏನಾನ ತೂಕ ಮಾಡಿದ್ರಾ ಸರ್?
ಹಾಂ, ತೂಕ ಈ ತೂಕನೇನು ಮಾಡಿರಲಿಲ್ಲ.
ಹಾ
ಈ ಕ್ವಾಲಿಟಿ ಇದ್ವು, ಅದು ಪಟ್ಲಿ ತೋರಿಸ್ನಲ್ಲ ಆ ಕ್ವಾಲಿಟಿ ಇದ್ವು ಎಲ್ಲ.
ಹಾ ಹಾ ಎಲ್ಲ ಆ ಕ್ವಾಲಿಟಿ ಇದ್ವು.
ಒಂದು ಹದಿನೈದು ಕೆ ಜಿ ಮೇಲಿದ್ವು, ಹದಿನೈದು ಕೆ ಜಿ ಅನ್ಕೊಳ್ಳಿ ಒಂದೊಂದು.
ಒಂದು ಹದಿನೈದು. ಹಾ, ಇಲ್ಲಿಗೆ ಬಂದಾಗ ಇಂಪ್ರೂವ್ಮೆಂಟ್ ಎಷ್ಟು ಕೆ ಜಿ ಅದು ಸರ್? ಎಷ್ಟು ದಿನಕ್ಕೆ ಎಷ್ಟು ಕೆ ಜಿ ಅದು?
ಜಾಸ್ತಿ ಇದಾವೆ ನೋಡಿ ನೀವೇ ಗ್ರೋತ್ ಮರಿಗಳು ನೋಡಿ, ಒಂದು ಇಪ್ಪತ್ತು ಕೆ ಜಿ ಮೇಲೆ ಇದ್ದಾವೆ, ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೇಲೆ ಬರುತ್ತೆ ಒಂದೊಂದು ಮರಿ ಮರಿ ಬರುತ್ತೆ.
ಅಲ್ಲ, ಒಂದ್ ಒಂದ್ ಒಂದೊಂದು ಮರಿ. ಹಾ ಹಾ ಸರ್, ಆಲ್ಮೋಸ್ಟ್ ಜನ ಇದನ್ನ ಮಟನ್ ಪ್ರಾಸೆಸ್ಸಿಗೆ ತಗೊಂಡು ಹೋಗ್ತಾರ ಅಥವಾ ಶೋಕಿಗೋಸ್ಕರ ಸಾಕ್ತಾರ ಏನೇ?
ಶೋಕಿಗೂ ಸಾಕಾರ, ಶೋಕಿಗೆ ಸಾಕ್ತಾರೆ.
ಹಾ,
ಬಕ್ರೀದ್ ಟೈಮಲ್ಲಿ ಜಾಸ್ತಿ ಹೋಗುತ್ತೆ ಸರ್, ಜಾಸ್ತಿ ಬ್ರಿ ಇದಾಗುತ್ತೆ, ಸೇಲ್ ಆಗುತ್ತೆ.
ಇದು ಬಕ್ರಿ ಟೈಮಲ್ಲೇ ಇದಾಗುತ್ತೆ. ಹಾ ಹಾ. Kuri sakanike ಹೆಂಗ ಅನ್ನಿಸ್ತತೆ ಸರ್?
ಸೊ kuri sakanike ತುಂಬ ಚೆನ್ನಾಗಿ ಅನ್ನಿಸುತ್ತೆ.
ಹಾ
ಕುರಿ ಅಂದರೆ ನಮ್ಗೆ ತುಂಬ ಇಷ್ಟ, ಅದಕ್ಕೆ ಒಳ್ಳೆ ಬ್ರೀಡಿಂಗ್ ಇದು ಮಾಡೋಣ ಅಂತಾನೆ ಬಂಡೂರು ಕುರಿಯಲ್ಲಿ ಆಯ್ಕೆ ಮಾಡಿ.
ಹಾ ಹಾ ಸರ್, ಈಗ ಇದಕ್ಕೆಲ್ಲ ಎಷ್ಟು ಖರ್ಚಾಗಿರ್ಬೋದು ಸರ್? ನೀವು ಸಿಂಪಲ್ ಆಗಿ ಎಲ್ಲ ನೆರಕೆಯಲ್ಲೇ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ರಲ್ಲ, ಇದು ಎಷ್ಟು ಅಡಿ ಉದ್ದ ಇದೆ ಸರ್?
ಹಾಂ, ಇದು ಹದಿನೈದು ಅಡಿ ಹದಿನೆಂಟು ಅಡಿಗೆ ಉದ್ದ ಇದೆ, ಹತ್ತು ಅಡಿ ಅಗಲ ಇದೆ.
ಹಾ, ಹತ್ತು ಅಡಿ ಅಗಲ ಇದೆ ಸರ್.
ಹ್ಞೂ,
ಎಷ್ಟು ಖರ್ಚಾಯ್ತು ಒಂದು ಅಂದಾಜು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಸಾವಿರ ಖರ್ಚಾಗೈತೆ ಸರ್.
ಹಾಂ
ಈಗ ಈ ತರ ನೆಲದ ಮೇಲೆ ಸಾಕಾಣಿಕೆ ಮಾಡೋದ್ರಿಂದ ಯಾವುದೇ ತೊಂದರೆ ಆಗೋದು ಅಥವಾ ಪ್ರಾಣಿಗಳು ಡೆತ್ ಆಗೋದು ಈ ತರ ಎಲ್ಲ ಏನಾಗಲ್ಲ ಸರ್?
ಹಾಂ,
ಕಾಯಿಲೆ ರುಜ ಏನೋ ಬರೋದು ಸಾಕ್ಬೋದು ನಮ್ಮ ರೈತರುಗಳು
ಏನೂ ಆಗಲ್ಲ ಸರ್, ಏನು ಏನು ಇಲ್ಲ ಸರ್, ಸಾಕ್ಬೋದು. ನೆಲದ ಮೇಲೆ ಸಾಕಿದ್ರೆ ಆರೋಗ್ಯ ಆಗಿರುತ್ತೆ.
ಆರೋಗ್ಯವಾಗಿರ್ತಾರೆ.
ಹಾಂ,
ಅಂದ್ರೆ ಈಗ ನಮ್ಮ ರೈತರುಗಳು ಏನಂತ ಹತ್ತು ಲಕ್ಷ ಇಲ್ಲಪ್ಪ ಶೆಡ್ ನಿರ್ಮಾಣ ಮಾಡಕ್ಕೆ ಅಂದ್ರೆ ಈ ತರ ಎಲ್ಲ ನೆರ್ಕೆಲೆ ಮಾಡ್ಕೊಂಡು ಸಾಕಾಣಿಕೆ ಮಾಡ್ಬೋದು.
ಹ್ಞೂ ಅದೇ ವೇಸ್ಟ್ ಬಂಡವಾಳ ಹಾಕಿ ಮಾಡ್ತಾರೆ ಸರ್, ಹೈಟೆಕ್ ಮಾಡಿ.
ಹಾ ಹಾ ಹೈಟೆಕ್ ಮಾಡಿ, ಹೌದು ಕರೆಕ್ಟ್.
ಅದೇ ಬದಲು ಹೈಟೆಕ್ ಮಾಡೋ ಬದಲು ಕುರಿಗೆ ಹಾಕಿ ಬಂಡವಾಳ ಹಾಕಿದ್ರೆ ಅದೇ ಬೇಗ ಬರುತ್ತೆ ಅಮೌಂಟ್.
ಹಾ ಹಾ ಸರ್, ಈಗ ಎರಡು ಎರಡು ಪೋರ್ಷನ್ ಮಾಡಿದೀರಾ ಇದರಲ್ಲಿ, ಏನಕ್ಕೆ ಎರಡು ಪೋರ್ಷನ್ ಮಾಡ್ಕೊಂಡಿದ್ದೀರಾ?
ಹ್ಞೂ ಅದೇ ತಾಯಿ ಕುರಿ ಇದು ತುಂಬ ಆಗಿರ್ತಾವಲ್ಲ, ಮ ತುಂಬ ಆಗಿರ್ತೈತಲ್ಲ, ಅವು ಸಪ್ರೇಟ್ ಬಿಡ್ತೀವಿ.
ತುಂಬಾ ಮರಿ ಆಗಿರ್ತಾವಲ್ಲ ಅವಕ್ಕ. ಹಾ
ಏನನ್ನ ಕಾಯಿಲೆ ಗೀಲೆ ಇದ್ರೆ ಏನೋ ಏಟ್ ಗೀಟ್ ಮಾಡ್ಕೊಂಡ್ರೆ ಅದು ಒಂದು ಸ್ವಲ್ಪ ಏಟ್ ಆಗಿದೆ, ಕುಂಟ್ತಾ ಕುಂಟ್ತಾ ಐತೆ ಅದಕ್ಕೆ.
ಹಾ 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 ಅದಕ್ಕೊಂದ್ ಸ್ವಲ್ಪ ಹಾ ಕುಂಟ್ತಾ ಇದೆಯಲ್ಲ, ಏಟಾಗಿದೆಯಾ ಸರ್ ಅದಕ್ಕೆ?
ಹಾಂ ಇಲ್ಲ ಒಂದು ಸ್ವಲ್ಪ ಇದು ಇದಾಗಿತ್ತು, ಜ್ವರ ಆಗಿತ್ತು, ಅದಕ್ಕೆ ಒಂದು ಮಾತ್ರ ಇಂಜೆಕ್ಷನ್ ಹಾಕಿ ಮಾಡಿ ಸೈಡ್ ಬಿಟ್ಟಿದ್ದೀನಿ.
ಹಾ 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 ಸೈಡಿಗೆ ಬಿಟ್ಟಿದ್ದೀರಾ?
ಮೇಲಾಗಿದೆ ಅದು, ತುಂಬ ಆಗಿದೆ ಅಲ್ಲ, ಇದು ಇದು ಗುದ್ದಾಡ್ತಾವಂತ ನಾನು ಹಾಂ ಸೈಡಿಗೆ ಬಿಟ್ಟಿದ್ದೀನಿ.
ಹಾ ಗುದ್ದಾಡ್ತಾವಂತ ಸೈಡಿಗೆ ಹಾಕಿದ್ದೀರಾ. ಹಾ ಹಾ
ತುಂಬ ಆಗಿದೆ ಫುಲ್ಲು. ಐದು ಗಂಟೆ ಹೊಡ್ಕೊಂಡು ಹೋಗುತ್ತೆ ಹೊರಗಡೆ, ಹೊರಗಡೆ ಹೋಗ್ ಹ್ಞೂ ಸಾಯಂಕಾಲ ಐದು ಗಂಟೆ, ಬೆಳಗ್ಗೆನೂ ಹೋಗುತ್ತೆ.
ಐದು ಗಂಟೆಗೆ ಸಾಯಂಕಾಲ. ಬೆಳಗ್ಗೆ ಹೊತ್ತು ಹೊಡ್ಕೊಂಡು ಹೋಗಲ್ಲ, ಬೆಳಗ್ಗೆನೂ ಹೋಗುತ್ತೆ.
ಅವಾಗಲೇ ಹೋಗಿ ಬಂದಿರೋದು.
ಓ ಅಂದ್ರೆ ಹೋಗಿ ಬಂದಿರೋದು. ಎಷ್ಟು ಎಷ್ಟು ಅವರ್ ಹೊಡ್ಕೊಂಡು ಹೋಗ್ತೀರಾ ಸರ್?
ಹ್ಞೂ ಮೇಯಿಸ್ಕೊಂಡು ಬಂದಿದ್ದೀವಿ. ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ, ಹತ್ತು ಗಂಟೆವರೆಗೂ, ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆ ಅಷ್ಟೇ.
ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಅಷ್ಟೇ.
ಈಗ ಒಣಮೇವು ಹಾಕ್ತೀವಿ ಬಂದು ಅಷ್ಟೇ.
ಬಂದು ಒಣಮೇವು ಹಾಕ್ತೀರಾ?
ಸಾಯಂಕಾಲ ಬರ್ತಲೇ ಜೋಳ ಹಾಕ್ತೀವಿ.
ಈ ಬಂಡೂರು ಕುರಿಗಳು ಬಹಳ ಸ್ಮೂತು ಅಂತಾರೆ. ನೀವು ಹೊರಗಡೆ ಹೊಡ್ಕೊಂಡು ಹೋಗೋದ್ರಿಂದ ಅದಕ್ಕೆ ಕಾಲ್ಗಳು ನೋವು ಬರೋದು ಆ ಥರ ಎಲ್ಲ ಏನಾಗಲ್ಲ,
ಹ್ಞೂ ಏನಿಲ್ಲ, ಮಾಮೂಲಿ ಕುರಿ ಇದ್ದಂಗೆ ಎಲ್ಲ.
ಮಾಮೂಲಿ ಕುರಿ ಇದ್ದಂಗೆ.
ಹ್ಞೂ ಮಾಮೂಲಿ, ಏನು ಹೋಗಲ್ಲ.
ಹಾ ಹಾ ಸರ್, ಈಗ ಆ ಕಡೆ ಒಂದು ಪೋರ್ಷನ್ ಇದೆ,
ಕಸ ಗುಡಿಸ್ಬೇಕಾದ್ರೆ ಸೈಡ್ಗೆ ಅಲ್ಲಿಗೆ ಬಿಟ್ಟರೆ ಅದು ಆ ಕಡೆ ಇರ್ತವೆ.
ಆ ಕಡೆ ಇರ್ತಾವ. ಹಾ
ಹಾಂ ಫ್ರೀ ಫ್ರೀ ಆಗಿರಲಿ ಅಂತ ಜಾಸ್ತಿ ಅಗಲ ಮಾಡಿದ್ವಿ ಅಷ್ಟೇ.
ಹ್ಮ್
ಬಿಸಿಲು ಒಂದು ಸ್ವಲ್ಪ ಬೆಳಗ್ಗೆ ಹತ್ತು ಗಂಟೆವರೆಗೂ ಇದ್ದರೆ ಚೆನ್ನಾಗಿರುತ್ತೆ.
ಹಾ ಹಾ ಓ ಇಲ್ಲ ಅಂತ ಗೊತ್ತಾಗುತ್ತಾ ಸರ್ ನಿಮಗೆ?
ಹಾಂ ಗೊತ್ತಾಗುತ್ತೆ.
ಸರ್, ಅಕಸ್ಮಾತ್ ಬೆಳವಣಿಗೆ ಯಾವ್ದಾನ ಒಂದು ಕಮ್ಮಿ ಆಗ್ತಿದೆ ಅಂದ್ರೆ ಏನ್ ಏನ್ ಮಾಡ್ತೀರಾ ಸರ್?
ಬೆಳವಣಿಗೆ ಕಮ್ಮಿ ಇದೆ, ಜಂತು ಹುಳನಾಶಕ ಇದು ಹುಳ ಇರುತ್ತಲ್ಲ, ಅದು ಇದು ಔಷಧಿ ಔಷಧಿ ಹಾಕಬೇಕು.
ಹಾ ಅವನ್ನ ಹಾಕ್ತೀರಾ?
ಹ್ಞೂ ಹಾಕ್ತೀವಿ.
ಹಾ ಹಾ
ಅದು ಸಪ್ರೇಟ್ ಇದು ಮಾಡಿ ತಿಂಡಿ ಏನನ ಕೈ ತಿಂಡಿ ಏನನ ಕೊಡಬೇಕು.
ಹಾ
ಒಂದು ಸಲ ಒಂದು ಸೈಡ್ ಬಿಟ್ಟು ನೋಡ್ತೀವಿ ಒಂದೆರಡು ದಿನ.
ಆಮೇಲೆ ಸರ್, ಕುರಿಗೆ ಯಾವ ಹನ್ನೆರಡು ತಿಂಗಳಲ್ಲಿ ಯಾವ ತಿಂಗಳು ಹೆಚ್ಚಾಗಿ ಕಾಯಿಲೆ ಬರ್ಬೋದು ಸರ್?
ಮಳೆಗಾಲದಲ್ಲಿ. ಹ್ಞೂ ಮಳೆ ಮಳೆಗಾಲದಲ್ಲಿ ಹ್ಞೂ ಅದು ಮಳೆಗಾಲದಲ್ಲಿ ಕರೆಕ್ಟಾಗಿ ನೋಡ್ಕೊಂಡ್ರೆ ಇದು ಬರಲ್ಲ ಸರ್.
ಮಳೆಗಾಲದಲ್ಲೇ ಜಾಸ್ತಿ ಬರೋದು. ಹ್ಮ್
ಸೊ ಕರೆಕ್ಟಾಗಿ ರಪ್ಪ ಚೆನ್ನಾಗಿರ್ಬೇಕು. ಇವಾಗ ಯಾರಾನ ಬಂದಿರ್ತಾರೆ ಹೊಸೊಬ್ರು, ಇಲ್ಲ ಕುರಿ ರಬ್ದವ್ರು ಯಾರ ಬೇರೆ ಯಾರು ಬಂದಿರ್ತಾರೆ, ಅವ್ರಿಗೆ ಬಂದಿರೋ ಕಾಯಿಲೆಗಳು ಬಂದು ಅವರು ವೈರಸ್ ಪ್ಯಾಂಟು ಎಲ್ಲ ಚಪ್ಪಲಿ ಎಲ್ಲ ಅಡ್ಡಾಡಿರ್ತಾರಲ್ಲ, ಅವ್ರು ಬಂದು ನಮ್ಮ ಇದ್ರಾಗೆಲ್ಲ ಅಡ್ಡಾಡ್ದೆ ಇದು ನಮಗೂ ಅಟ್ಯಾಕ್ ಆಗುತ್ತೆ.
ಹಾ
ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ರಪ್ಪನ ಕರ ಯಾವ ಕಾಯಿಲೆನೂ ಬರಲ್ಲ,
ಅಂದ್ರೆ ಶೆಡ್ ಯಾವಾಗ್ಲೂ ಕ್ಲೀನ್ ಆಗಿರ್ಬೇಕು ಅಂತ ಹೇಳ್ತೀರಾ.
ಎಲ್ಲ ಕ್ಲೀನಾಗಿರ್ಬೇಕು.
ಬಂಡೂರು ಮರಿ ತಗೊಂಬಂದ್ರಲ್ಲ ಸರ್, ಆಮೇಲೆ ಕಟಿಂಗ್ ಏನಾನ ಮಾಡ್ಸಿದಿರಾ ಸರ್?
ಹಾಂ ಹಾಂ ಮೊನ್ನೆ ಮಾಡಿಸಿದೀವಿ ಸರ್, ಇನ್ನು ಮಿಷಿನಲ್ಲಿ ಮಾಡಿಸಿದ್ದು ಎಲ್ಲ ಮಿಷಿನಲ್ಲಿ ಇದು ಮಾಡಿಸಿದ್ದೀವಿ.
ಹಾ ಹಾ ಇವೆಲ್ಲ ಕಟಿಂಗ್ ಆಗಿದಾವಲ್ಲ ಸರ್?
ಹಾಂ ಇದು ಕಟಿಂಗ್ ಆಗಿರೋದು.
ಇದು ಕಟಿಂಗ್ ಆಗಿದಾವ, ಅವು ಕಟಿಂಗ್ ಆಗಿರ್ತವೆ.
ಹಾಂ ಎಲ್ಲ ಕಟಿಂಗ್ ಆಗಿರೋ ಮೊನ್ನೆ.
ಹಾ ಹಾ ಸರ್, ಈಗ ಕಟಿಂಗ್ ಈ ಚಳಿಗಾಲದಲ್ಲಿ ಕಟಿಂಗ್ ಮಾಡೋದ್ರಿಂದ ಒಂದ್ ಸ್ವಲ್ಪ ಕಾಯಿಲೆಗೆ ರೋಗ ರುಜಿನ ಜಾಸ್ತಿ ಅಂತಾರೆ. ನೀವು ಕಟಿಂಗ್ ಬೇರೆ ಮಾಡ್ಸಿದೀರ, ನಿಮಗೆ ಏನಾನ ಅದ್ರ ಬಗ್ಗೆ?
ಇಲ್ಲ ಜುಬ್ರ ಜಾಸ್ತಿ ಬೆಳೆದಿದ್ಮೇಲೆ ಕಟ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಇದಾಗುತ್ತೆ, ಗ್ರೋತ್ ಆಗಲ್ಲ.
ಹಾ ಕಟ್ ಮಾಡಿಸ್ಬೇಕಾ? ಗ್ರೋತ್ ಆಗಲ್ಲ.
ಹ್ಞೂ ಒಳಗಡೆ ಇದ ಇದು ಇನ್ಫೆಕ್ಷನ್ ಆಗ್ತದೆ ಜಾಸ್ತಿ ಕೂದಲಿದ್ದಾಗ ಸೆಕೆಗೆ ಇದಾಗುತ್ತೆ.
ಫುಡ್ ಕೊಡ್ತೀರಾ ಸರ್?
ನಾವು ಜೋಳ ಹಾಂ, ಜೋಳ ಒಂದು ಕೊಡ್ತೀವಿ ಅಷ್ಟೇ ತಿಂಡಿ.
ಹಾ ಹಾ.
ಮೇವು ರೇಷ್ಮೆ, ಹೆಬ್ಬೇವು, ಮೇ ಮೇಪಿಯಾರ್ ಕೊಡ್ತೀವಿ.
ಹಾ.
ಬೇವಿನ ಸೊಪ್ಪು ಕೊಡ್ತೀವಿ.
ಬೇವಿನ ಸೊಪ್ಪು ಕೊಡ್ತೀರಾ?
ಹಾಂ, ಬೇವಿನ ಸೊಪ್ಪು ಕೊಡ್ತೀವಿ.
ಆಮೇಲೆ ರೇಷ್ಮೆ ಸೊಪ್ಪು ಕೊಡ್ತೀರಾ?
ಹಾಂ ಸರಿ, ರೇಷ್ಮೆ ಸೊಪ್ಪು.
ರೇಷ್ಮೆ ಸೊಪ್ಪು ತಿನ್ನೋದ್ರಿಂದ ಏನೂ ಆಗಲ್ವಾ?
ಏನೂ ಆಗಲ್ಲ, ಕ್ವಾಲಿಟಿ ಚೆನ್ನಾಗಿ ಬರ್ತೈತೆ, ಗ್ರೋತ್.
ಹಾ. ಹಾ, ಬೇವಿನ ಬಗ್ಗೆ ಎಲ್ಲ ನಿಮಗೆಲ್ಲ ಯಾರು ಹೇಳ್ಕೊಟ್ರು ಸರ್ ಈ ತರ ಬೇವಿನ ಸೊಪ್ಪು ಅಲ್ಲ, ಬೇವಿನ ಸೊಪ್ಪು ಆಮೇಲೆ ಹೆಬ್ಬೇವು ರೇಷ್ಮೆ ಸೊಪ್ಪು ಕೊಡ್ಬೇಕು ಅಂತ?
ಇಲ್ಲ, ನಾವೇ ತಿಳ್ಕೊಂಡಿದ್ದು, ನಮಗೆ ಗೊತ್ತು. ಹ್ಞೂ, ನಮಗೆ.
ನಿಮಗೆ ಗೊತ್ತಾ ಸರ್? ಸರ್, ಮುಂಚೆ ಓತ ಸಾಕ್ದಾಗ ಓತಕ್ಕೂ ಕೊಡ್ತಿದ್ರಾ ಸರ್?
ಹ್ಞೂ, ಹೋತು.
ಒಣ ಮೇವು ಅಂತ ಏನ್ ಕೊಡ್ತೀರಾ ಸರ್ ಕೊಟ್ರೆ?
ಒಣಮೇವು ಇದು ಕಡಲೆಬೇಳೆ.
ಕಡಲೆ ಬೆಳ್ಳಿ ಕೊಡ್ತೀರಾ.
ಹ್ಞೂ,
ಈಗ ಮೇವ್ನ ಪ್ರತಿದಿನ ಯಾವ್ಯಾವ ಟೈಮಿಗೆ ಕೊಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ ಸರ್?
ಬೆಳಗ್ಗೆ ಸಾಯಂಕಾಲ ಕೊಡ್ತೀವಿ.
ಅವ್ರು ಹೇಳ್ತಾರೆ ಹಸಿ ಮೇವು ಕೊಡೋದ್ರಿಂದ ಉಚ್ಕಂತವೆ ಟಗರುಗಳು ಅಂತ ಹೇಳ್ತಾರೆ.
ಏನಿಲ್ಲ, ನಾವು ಹಸಿ ಮೇವು ಕೊಡೋದು, ಯಾವ ಹುಚ್ಚು ಕೊಡಲ್ಲ.
ಹಸಿ ಮೇವೆ ಯಾವ ಉಚ್ಕೊಂಡಿಲ್ಲ.
ಇಲ್ಲ,
ಹಾ ಹಾ. ಇವು ಒಣ ಮೇವು ಒನ್ ಟೈಮ್ ಕೊಡ್ತೀರಾ ಅಷ್ಟೇ.
ಯಾವ ಹುಚ್ಚು ಒನ್ ಟೈಮ್ ಕೊಡ್ತೀವಿ.
ಇದನ್ನೇ ಈಗ ಹಾಕಿದಿರಲ್ಲ ಒಣ ಮೇವು, ಇದೇನಾ?
ಹಾಂ, ಇದು ಕಡಲೆ ಒಟ್ಟು.
ಇದು ಕಡಲೆ ಓಟ ಸರ್.
ಹಾಂ
ಇದೇನ್ ಚಾಪಟ್ರಿಗೆ ಹಾಕಿರೋದಾ?
ಹಾಂ, ಅಲ್ಲ ಮಿಷಿನ್ಗೆ ಹಾಕಿ ಕೊಟ್ಟಿರೋದು.
ಮಿಷಿನಿಗೆ ಹಾಕಿ ಕೊಟ್ಟಿರೋದಾ ಸರ್?
ಹಾಂ ಹಾಂ,
ಸರ್, ಇದು ಕುರಿ ಸಾಕಾಣಿಕೆಗೆ ಅಂತ ರೇಷ್ಮೆ ಹಾಕೊಂಡಿರೋದು ಸರ್.
ಹೌದು ಸರ್.
ಇದು ಹಾಕಿ ಸೊಪ್ಪು ಎಷ್ಟು ದಿನಕ್ಕೆ ಬರುತ್ತೆ?
ನಲ್ವತ್ತು ನಲ್ವತ್ತೈದರಿಂದ ನಲ್ವತ್ತೈದು ದಿವಸ ಆಗುತ್ತೆ.
ಅಂದ್ರೆ ಈಗ ಇವತ್ತು ಹಾಕಿದೀರಾ ಅನ್ಕೊಳ್ರಿ, ಕಟಾವಿಗೆ ನಾವು ಕುರಿ ಕೊಡೋ ಕಟಾವಿಗೆ ರೇಷ್ಮೆ ಸೊಪ್ಪು ಎಷ್ಟು ದಿನಕ್ಕೆ ಬರುತ್ತೆ
ಹಾಂ, ಒಂದು ನಲ್ವತ್ತೈದು ದಿವ್ಸಕ್ಕೆ ಬರುತ್ತೆ.
ಸರ್? ಯಾವ ಭಾಗ ಕಟ್ ಮಾಡಿ ಹಾಕ್ಬೇಕು?
ಹೇಳಿ ಸರ್.
ಹಾ
ಇಲ್ಲಿ ಒಂದು ಎರಡು ಅಡಿಯಿಂದ ಬಿಟ್ಟು ಇಲ್ಲಿ ಕಟ್ ಮಾಡಿದೆ ಈ ಥರ ಇದು ಹೊಡೆಯುತ್ತೆ ಸರ್, ಈ ಥರ.
ಹಾ ಹಾ ಹೊಡೆಯುತ್ತೆ. ಮತ್ತೆ ಮತ್ತೆ ನಲವತ್ತೈದು ದಿವಸಕ್ಕೆ ನಮಗೆ ರೇಷ್ಮೆ ಸೊಪ್ಪು ಸಿಗುತ್ತಾ?
ಹಾಂ, ಬರುತ್ತೆ. ಹಾಂ, ಬರುತ್ತೆ.
ಹಾ ಸರ್, ಒಂದು ಅಂದಾಜು ಒಂದು ಇಪ್ಪತ್ತು ಕುರಿ ಸಾಕಿದ್ದೀನಿ ಅಂದ್ರೆ ನಾವು ಎಷ್ಟು ಹಾಕ್ ಒಂದು ಒಂದ್ ಎಕರೆಗೆ ಹಾಕಿದ್ರೆ ಚೆನ್ನಾಗ, ಒಂದೂವರೆ ಎಕರೆಗೆ ಹಾಕಿದ್ರೆ ಚೆನ್ನಾಗ, ಅಥವಾ ಕಾಲು ಎಕರೆಗೆ ಹಾಕಿದ್ರೆ ಚೆನ್ನಾಗ?
ಹಾಂ, ಕಾಲು ಎಕರೆ ಸಾಕು.
ಒಂದ್ ಕಾಲು ಎಕರೆಗೆ ಹಾಕಿದ್ರೆ ಆಯ್ತು.
ಹಾಂ, ಸಾಕು.
ಆಮೇಲೆ ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಇದೆಯಾ ಅಂದ್ರಲ್ಲ, ಯಾವ ಸರ್ ಅದು?
ಹೆಬ್ಬೇವು.
ಹೆಬ್ಬೇವು. ಇದೇ ಮರ ಸರ್ ಹೆಬ್ಬೇವು?
ಹ್ಞೂ ಹಾಂ, ಇದು ಹೆಬ್ಬೇವು. ಹ್ಞೂ, ಮರಗಳು ಇವೆಲ್ಲ ಮರಗಳು.
ಸರ್, ಹೆಬ್ಬೇವು ಮರ ಮೊದ್ಲು ಮೊದ್ಲು ಏನಕ್ಕಂತ ಹಾಕೊಂಡಿದ್ರಿ ಸರ್?
ಮೇ ಇವು ಮೇಕೆ ಕುರಿಗಳಿಗೆ ಅಂತಾನೆ ಮೇವು.
ಹಾ ಸರ್, ಇದು ಮತ್ತೆ ಮುಂದೆ ಕಡಿದ್ರೆ ಬುಡ ಏನಕಾನ ಉಪಯೋಗಕ್ಕೆ ಆಗುತ್ತಾ ಅಥವಾ?
ಹಾಂ, ಮರಕ್ಕೆ ಇದು ಇದು ಇದಕ್ಕೆ ಬರುತ್ತೆ, ಬಾಕ್ಲಿಗೂ ಎಲ್ಲ ಬರುತ್ತೆ, ಎಲ್ಲದಕ್ಕೂ ಇದಾಗುತ್ತೆ, ಯೂಸ್ ಆಗುತ್ತೆ.
ಹಾ ಹಾ ಹಾ. ಸರ್, ಈಗ ನೀವೇನಾರು ಕೊಡ್ಬೇಕಂದ್ರೆ ಆ ಸೊಪ್ಪು ಸೊಪ್ಪು ಮಾತ್ರ ಕಿತ್ತಿ ಕೊಡ್ತೀರಾ ಸರ್?
ಹ್ಞೂ, ಅದು ಅಲ್ಲಿಗೆ ಅಲ್ಲಿಗೆ ಮಚ್ಚಲ್ಲಿ ಕತ್ತರಿಸಿ ಕೊಡ್ತೀವಿ.
ಸರ್, ಆಮೇಲೆ ಇವನ್ನೆಲ್ಲ ಸೊಪ್ಪನ್ನ ತೊಳೆದು ಕೊಡ್ತೀರಾ, ಹಂಗೆ ಕಟ್ ಮಾಡಿ ಕೊಡ್ತೀರಾ ಸರ್?
ಹ್ಞೂ, ಇಲ್ಲ, ತೊಳೆ ಏನು ಬೇಕಾಗಿಲ್ಲ, ಮಿಷಿನ್ ಹಂಗೆ ಹಾಕಿ ಕೊಡ್ತೀವಿ.
ಹಾಂ ಹಾಂ. ಅಂದ್ರೆ ಇವಾಗ ಬೇಕು ಅಂದ್ರೆ ಇವತ್ತು ಕಿತ್ತು ಇವತ್ತೇ ಕೊಡೋದು ಸರ್, ಫ್ರೆಶ್ ಐಟಮ್ ಎಲ್ಲ?
ಹಾಂ, ಇವತ್ತು ಅವಾಗಲೇ, ಹಾಂ, ಫ್ರೆಶ್ ಅವಾಗಲೇ ಕತ್ತರಿಸಿ ಅವಾಗಲೇ ಮಿಷಿನ್ಗೆ ಹಾಕಿ ಕೊಡ್ತೀವಿ.
ಹಾಂ ಸರ್, ಏನೋ ಒಂದು ಜೇನು ಪೆಟ್ಟಿಗೆನೂ ಇಟ್ಕೊಂಡ್ಬಿಟ್ಟಿದ್ದೀರಾ?
ಹ್ಞೂ, ಒಂದು ಜೇನು ಪೆಟ್ಟಿಗೆನ ಇಟ್ಕೊಂಡಿದ್ದೀವಿ.
ಹಾಂ, ಏನು ಮುಂದೆ ಏನೋ ನಾವು ಜೇನಿಂದು ಸಾಕಾಣಿಕೆ ಮಾಡಬೇಕು ಅಂತನಾ?
ಹ್ಞೂ, ನೋಡೋಣ, ಅದೇ ಅದೇ ಪ್ಲಾನ್ ಇದೆ.
ನೋಡೋಣ. ಹಾಂ ಹಾಂ. ಚೆನ್ನಾಗಿದೆ. ಜೇನೇನ ತೆಗ್ದಿದ್ರೆ ಪೆಟ್ಟಿಗೆಯಿಂದ?
ಇನ್ನೂ ಇಲ್ಲ, ತೆಗ್ದಿಲ್ಲ, ಇನ್ನೂ ಹೊಸ್ದಾಗಿ ಇಕ್ಕಿರೋ, ಇನ್ನೂ ಒಂದು ಹದಿನೈದು ದಿವಸ ತಿಂಗಳು ಆಗಿದೆ.
ಹಾಂ, ಆಗಿದೆ. ಹಾಂ.
ಹ್ಞೂ
ಆಮೇಲೆ ನೇಪಿಯರು ಹಾಕೊಂಡಿದ್ದೀರಾ ಸರ್?
ಹ್ಞೂ, ನೇಪಿಯರು ಇದೆ.
ಹಾಂ, ನೇಪಿಯರು ಕೊಡ್ತೀರಾ?
ಹ್ಞೂ, ಮೇಪಿಯರು
ಮೂರು ಒಂದೇ ಸತಿ ಮಿಕ್ಸ್ ಮಾಡ್ಕೊಡ್ತೀರಾ? ಹೆಬ್ಬೇವು, ರೇಷ್ಮೆ, ನೇಪಿಯರು ಮಿಕ್ಸ್ ಮಾಡ್ಕೊಡ್ತೀರಾ ಅಥವಾ ಬೇರೆ ಬೇರೆ ಕೊಡ್ತೀರಾ ಸರ್?
ಎಲ್ಲ ಮೂರು ಮಿಕ್ಸ್.
ನೀವು ಮೂರು ಮಿಕ್ಸ್ ಮಾಡ್ಕೊಡ್ತೀರಾ?
ಮೂ ಮೂರು ಮಿಕ್ಸ್.
ಎಲ್ಲ ಚಾಪ್ ಕಟ್ರಿಗೆ ಹಾಕ್ಬಿಡ್ತೀರಾ?
ಹಾಂ, ಎಲ್ಲ ಚಾಪಾಟು.
ಹಾಂ.
ಬೆಳಿಗ್ಗೆ ನೀವು ಹೊಡ್ಕೊಂಡು ಹೋಗ್ತೀರಲ್ಲ, ಅದಕ್ಕಿಂತ ಮುಂಚೆನೆ ಕೊಡ್ತೀರಾ ಅಥವಾ ಹೊಡ್ಕೊಂಡು ಹೋಗಿ ಬಂದಾದ್ಮೇಲೆ ಕೊಡ್ತೀರಾ ಸರ್?
ಸಾಯಂಕಾಲ ಕೊಡ್ತೀವಿ ಸರ್.
ಸಾಯಂಕಾಲ ಕೊಡ್ತೀರಾ ಸರ್?
ಸಾಯಂಕಾಲ. ಹ್ಞೂ.
ಈಗ ಬಂಡೂರ್ ಕುರಿಗೆ ಅಂತಾನೆ ಹುಷಾರಿಲ್ದಾಗ ಏನಾನ ಮೆಡಿಸಿನ್ಗಳು ಇದಾವ? ಇಲ್ಲ,
ಇಲ್ಲ, ಎಲ್ಲ ಮಾಮೂಲಿ ಏನು ಎಲ್ಲ ಕುರಿಗೆ ಏನು ಮೆಡಿಸಿನ್ ಮಾಡ್ತಾರೋ ಅದೇ ಮೆಡಿಸಿನ್, ಅದೇ ಮೆಡಿಸಿನ್.
ಅದೇ ಮೆಡಿಸಿನ್ ಸರ್. ಆಲ್ಮೋಸ್ಟ್ ಈ ಬಂಡೂರ್ kuri sakanike ಮಾಡ್ ಮಾಡ್ತಿದ್ದೀರಾ ಅಂದ್ಮೇಲೆ ನೀವು ಎಮರ್ಜೆನ್ಸಿಗಂತ ಯಾವ ಮೆಡಿಸಿನ್ ಇಟ್ಕೊಂಡಿರ್ತೀರಾ ಸರ್?
ಹ್ಞೂ. ನಾವು ಜ್ವರದ್ದು ಜ್ವರದ್ದೇ ಜಾಸ್ತಿ, ಇನ್ನೇನಿಲ್ಲ ಹುಚ್ಚೋದು ಅಷ್ಟು, ಇನ್ನೇನು.
ಹಾ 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 ಸರ್, ಅವು ಎಲ್ಲ ನೀವು ಇಂಜೆಕ್ಷನ್ ಮುಖಾಂತರ ಮಾಡ್ತೀರಾ, ನಾಲಿಗೆ ಗಂಟ್ಲು ಮುಖಾಂತರ ಕೊಡ್ತೀರಾ ಸರ್?
ಓರಿಯಲ್ ಸೊಲ್ಯೂಷನು ಇದು ಮಾಡ್ತೀವಿ, ಇಂಜೆಕ್ಷನ್ನು ಮಾಡ್ತೀವಿ, ಮೇಲಾಗ್ದಿದ್ದು
ಅದೇ ಸ್ಕಿನ್ನಿಗೆ ಕೊಡ್ತೀರಾ ಅಥವಾ ಡೈರೆಕ್ಟ್ ಬಾಯಿಗೆ ಕೊಟ್ಬಿಡ್ತೀರಾ?
ಇಂಜೆಕ್ಷನ್ನು ಮಾಡ್ತೀವಿ, ಡೈರೆಕ್ಟು ಇದು ಮಾಡ್ತೀವಿ.
ಡೈರೆಕ್ಟು ಇದು ಮಾಡ್ತೀರಾ?
ಎರಡು ನಾನೇ ಮಾಡ್ಕೊತೀನಿ, ಡಾಕ್ಟ್ರ್ ಏನು ಏನು ಬೇಡ, ನಾನೇ ಮಾಡ್ಕೊತೀನಿ.
ನೀವೇ ಮಾಡ್ಕೊಂತೀರಾ? ಏ ನೀವೇ ಮಾಡ್ಕೊಂತೀರಾ?
ಹ್ಞೂ, ಎಲ್ಲ ಕಲ್ತಿದ್ದೀನಿ.
ಕಲ್ತಿದ್ದೀರಾ? ಏನಾರ ಟ್ರೈನಿಂಗ್ ಸ್ಕೂಲ್ ಹೋಗಿದ್ರಾ?
ಇಲ್ಲ, ಟ್ರೈನಿಂಗ್ ಇಲ್ಲ, ಡಾಕ್ಟ್ರ್ ಹತ್ರ ಹೋಗ್ತೀವಿ, ಸೊಲ್ಯೂಷನ್ ಕೇಳ್ತೀವಿ, ಅವ್ರು ಹಿಂಗೆ ಮಾಡ್ರಿ ಅಂತ ನಾವೇ ಮಾಡ್ಕೊತೀವಿ.
ಹಾಂ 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 ನೀವೇ.